ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನೋಡ್ರಿ, ಇಲ್ಲಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀವಿ. ಬೆಳಗ್ಗೆ ಒಂದು 11, 11:30 ಆಲತ್ತದ್ರಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ ನಾವು. ಹಾಯ್ ಮಾಡ್ರಿ.
ಹಾಯ್ ಮಾಡಿ, ಲೈಕ್ ಮಾಡ್ರಿ.
ನೋಡ್ರಿ, ಹಾಯ್ ಮಾಡತ್ತಾರ ಎಲ್ಲರೂ. ಎಲ್ಲರೂ ಹೆಂಗೈತ್ರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೇವೆ ನೋಡ್ರಿ. ನಮ್ಮ ರಚ್ಚು ನೋಡ್ರಿ, ಹೂವು ಹಾಕೊಂಡಾಳ ಇವತ್ತ. ದೇವ್ರ ಪೂಜೆ ಕತೆ ತಂದೀವಲ್ರಿ, ಪೂಜೆ ಮಾಡಿ ಉಳ್ದೀವು. ನಾ ಒಂದೆರಡು, ಅಕ್ಕಿ ಒಂದೆರಡು ಹಾಕೊಂಡಿದ್ದೇವ್ರಿ. ಶಾದುಗ ಅಕ್ಕಿಗೆ ಆಕಡದಾಗ ಕುಂದಿರ್ಲಿಲ್ಲ, ಅಂದ್ರೆ ಟಿಪ್ ಟಾಪ್ದಾಗ ಕುಂದಿರ್ಲಿಲ್ರಿ. ಕೂಗಲ್ ಸಣ್ಣವಲ್ರಿ ಅಕ್ಕಿನೂ, ಅದಕ್ಕಲ್ಲೇ ಕೂಡ್ಲಿಲ್ಲ ಅಂತೇಳಿ ಆಕಿ ಹಾಕ್ಲಿಲ್ರಿ, ಹುಚ್ಚುಚ್ಚು ಬಿದ್ದು. ಅಡ್ಗೆ ಒಂದು ಸ್ವಲ್ಪ ರೈಸ್ ಮಾಡಿದೇವ್ರಿ, ಪಾಣ್ಯದ ಕೊಟ್ಟು, ಅಂದ್ರೆ ಪಾಣೆ ಕೊಟ್ಟಣ ಅಂತೀವಲ್ಲ, ಅದಕ್ಕೆ ಅನ್ನ ಮಾಡೀವಿ. ಒಂದು ಎರಡು ಮೂರು ಹಪ್ಪಳ ಹುರ್ದೀವಿ ಒಂದಿಷ್ಟು. ಅನ್ನ ಕೂಡ ತಿನ್ಲಕ್ಕ ರಾಯಣ್ಣಗಳು ಅನ್ನ ಕೂಡ ಉಣ್ತಾರ್ರಿ. ಹಪ್ಪಳ ಅಂದ್ರೆ ದುಕಾನ್ ತಳಗದಲ್ರಿ, ಚಂತನ್ ದುಕಾನ್ಗೆ ಯಾರು ಹೋಗಾರ ಅಂತೇಳಿ ಹಪ್ಪಳ ತಂದು ಹಪ್ಪಳ ಹುರಿದಿಟ್ಟಿನಿ, ಚಂತನ್ ತಿಂತಾರ ಅಂತೇಳಿ. ಮತ್ತು ಆಮೇಲೆ ರಾಯಣ್ಣ gulabjamun ಬೇಡತ್ತಿದ್ರಿ, gulabjamun ಇಸ್ಕೊಡು ಅಂತೇಳಿ. gulabjamun ಇಸ್ಕೊಟ್ಟದೇನಂದು ಅಂಥೇಳಿ ಮನೆಗೆ ಮಾಡ್ಬೇಕಲ್ಲಗತ್ತೀನಿ. ನಾನು ಒಂದೆರಡು ಸಲ ಮಾಡೀನ್ರಿ. ಒಂದು ಸಲ ಮಾಡಿದ್ದ, ಅದು ಪಾಕ ಗಟ್ಟಿ ಹಾಕ್ಯಾರೆ, gulabjamun ಸರಿ ಆಗಲಿಲ್ಲ. ಮತ್ತು ಈಗ ಮತ್ತೊಮ್ಮೆ ಮಾಡಿದ, ಅವಾಗ ಒಂದು ಸ್ವಲ್ಪ ಸರಿ ಆಗಿದ್ದು, ಆದ್ರೆ ಪಾಕ ತಿಳಿ ಆಗಿತ್ತು. ಮತ್ತು ಇವಾಗ ಟ್ರೈ ಮಾಡ್ಬೇಕಲ್ಲತ್ತೀನಿ ರೀ, ಹ್ಯಾಂಗೆ ಆತಾವ ಅಂತೇಳಿ. ಎರಡು ಸಲ ಮಾಡ್ದಕ್ಕ ಎರಡು ಸಲ ಚಂದ ಆಗಿತ್ತಿಲ್ಲ. ಈ ಸಲ ನೋಡಮ್ರಿ ಹೆಂಗೆ ಆತಾವ ಅಂತೇಳಿ. ಅದೇ ಹ್ಯಾಂಗೆ ಮಾಡ್ಬೇಕಂತೇಳಿ ಮಾಡ್ಬೇಕಲ್ಲತ್ತೀನಿ ರೀ. ಬರ್ರಿ, ಅದು ಹ್ಯಾಂಗೆ ಮಾಡೋದು ಅಂತೇಳಿ ನೋಡೋಣ. gulabjamun ಎಲ್ಲರೂ ಎರಡು ಪ್ಯಾಕೆಟ್ ತಂದೀನಿ, ಎಲ್ಲರೂ ಮಾಡ್ದೆ ಅಂದ್ರೆ ಎಲ್ಲರಿಗೆ ಆತಾವ ಅಂತೇಳಿ. ರೊಕ್ಕ ಕೊಟ್ಟು ಒಂದೊಂದು ರೂಪಾಯಿ ಕೊಡ್ತಾರ ಏನದ, ಮನೆಗೆ ಮಾಡ್ಬೇಕಂತೇಳಿ ಮಾಡಿದೀನಿ. ನೋಡ್ರಿ ಇಲ್ಲಿ ರಚ್ಚು ಹ್ಯಾಂಗೆ ಮಾಡತ್ತಾಳ ಅಂತೇಳಿ. ಸುಮ್ಮನೆ ಕೊಡಲ್ಗ. ಹಾಯ್ ಮಾಡ್ರಚ್ಚು ಎಲ್ಲರಿಗೆ. ಹಾಯ್ ಮಾಡು. ಇಲ್ಲ ನೋಡಿ, ಇಲ್ಲಿ ಇಲ್ಲಿ.
ಲೈಕ್ ಮಾಡ್ರಿ.
ಆಕಿಗೆ ಕಾಡಿಗೆ ಸಿಗ್ಲಿಲ್ರಿ. ಕಾಡಿಗೆ ಎಲ್ಲೋ ಕಟ್ರೇನು, ಕಸ್ದಾಗ ಹಾಕ್ಯಾರೇನು, ಕಾಡಿಗೆ ಸಿಗ್ಲಿಲ್ಲ, ಕಾಡಿಗೆ ಹಚ್ಚಿಲ್ಲ. ಪೂಜೆ ಮಾಡೋದ್ ಬಳಕ ಆಕಿ ಒಂದು ಸ್ವಲ್ಪ ಭಂಡಾರ ಹತ್ತದ, ಭಂಡಾರ ಹಚ್ಕೆರೆ ಹೂವು ಹಾಕ್ಬಿಟ್ಟಿನ್ರಿ ತಲೆ ಇಕ್ಕಿ. gulabjamun ನಾನು ಫಸ್ಟ್ ಮಾಡ್ತೀನಿ ಬರ್ರಿ. ಹ್ಯಾಂಗೆ ಮಾಡೋದು ನನಗೆ ಅಷ್ಟು ಇದಾಗಲ್ಗ್ಯದ. ಅಂದ್ರೆ ಎರಡು ಸಲ ಮಾಡಿನಲ್ರಿ, ಎರಡು ಸಲನೂ ಹಾಳಾಗೈತಿ. ಅದಕ್ಕೆ ಈ ಸಲ ಹೆಂಗೆ ಆಗ್ತದ ಏನು ಸುದ್ದಿ ನೋಡೋಣ ಬರ್ರಿ ಹೆಂಗೆ ಆಗ್ತದ ಅಂತೇಳಿ. ಎರಡು ಸಲ ಟ್ರೈ ಮಾಡಿನಲ್ರಿ, ಅದಕ್ಕೆ ಈ ಸಲ ಚಂದ ಆತಾವ ಅನ್ಕೋತೀನಿ. ಹೆಂಗೆ ಆತಾವೇನು. ರಾಯಣ್ಣನು gulabjamun ಅಂದ್ರೆ ಭಾಳ ಇಷ್ಟ ರೀ ಅವನು. ಶಾದಗ್ನು gulabjamun ಅಂದ್ರೆ ಇಷ್ಟ. ನಾವು ಅವಾಗ ಅವಾಗ ತಿನ್ನಕ್ಕೆ ಆತಾವ ಮನೆಗೆ ಮಾಡಿದ್ರ. ಬರ್ರಿ, ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬರೋನು ಬರ್ರಿ. ಇವಾಗ ಇದು ಮಾಡ್ಬೇಕಲ್ಲತ್ತೀನಿ, ಅಂದ್ರೆ ಅದು ಏನೇನು ತಂದಿನ ಅಂತೇಳಿ ತೋರಿಸ್ತೀನಿ ರೀ ನಿಮ್ಗೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ತೊಗೊಂಡು ಬಂದೀವಿ. ಇದು ತಂದೀವಿ ಅಂದ್ರೆ gulabjamun ಪ್ಯಾಕೆಟ್ ಇರ್ತಾವಲ್ರಿ, ಅವು ಪ್ಯಾಕೆಟ್ ತೊಗೊಂಡು ಬಂದೀವಿ. ಇವು ಸಣ್ಣ ಅದಾವ್ರಿ, 20 ರೂಪಾಯಿ ಒಂದು ಪ್ಯಾಕೆಟ್ ಅನ್ನ ಎರಡು ಪ್ಯಾಕೆಟ್ ತಂದೀವಿ. ಇಲ್ಲಿ ನೋಡ್ರಿ, ಇಲ್ಲಿ MTR gulabjamun packet ಅದಾವು, ಅವು ತೊಗೊಂಡು ಬಂದೀವಿ. ಆಮೇಲೆ ಅರ್ಧ ಕಿಲೋ ಸಕ್ಕರೆ ತಂದೀವಿ ರೀ ಎರಡು ಪ್ಯಾಕೆಟ್ಗೆ. ಅರ್ಧ ಕಿಲೋ ಹತ್ತಿರ ಅಷ್ಟು ಹಾಕ್ತೇವೆ, ಅಷ್ಟೇ ಮೀಡಿಯಮ್ದಾಗ ರುಚಿ ಬೇಕಾಯ್ತು ನಾನು ಕಮ್ಮಿ ಹಾಕ್ತೀನಿ ರೀ. ಆಮೇಲೆ ಇಲ್ಲಿ ಹಾಲಿನ ಪ್ಯಾಕೆಟ್ ಒಂದು ಅದ ರೀ.
ಅದು ಪುಡಿ ಕಲಸ್ಕೊಲ್ಕ, ಅಂದ್ರೆ ಪೌಡರ್ ಅದಲ್ರಿ, ಅದು ಕಲಸ್ಕೊಲ್ಕ ಹಾಲು ತಂದಿನಿ ಒಂದು ಸಣ್ಣ ಪ್ಯಾಕೆಟ. ಬರ್ರಿ, ಎರಡ ಪ್ಯಾಕೆಟ್ ಸಾಕತ್ತ, ಎರಡ ತಂದೀನಿ ರೀ ನಾ. ಯಾಕಂದ್ರೆ ನಾವು ಇಷ್ಟೇ ಇರ್ತೇವಲ್ರಿ, ಅಂದ್ರೆ ರಾಯಣಗಳು ಪಾಪ ಭಾಳ ತಿನ್ನಲ್ಲ. ಅದಕ್ಕೆ ನಾನು, ರಾಯಣ, ಶಾದು, ಆಮೇಲೆ ರಚ್ಚು. ರಚ್ಚುನು ಈಗೀಗ ಜರ್ ಜರ್ ತಿಲ್ಲತ್ತ, ಅದಕ್ಕಲ್ಲೇ ಎರಡೇ ಪ್ಯಾಕೆಟ್ ತೊಗೊಂಡು ಬಂದೀವಿ. ಬರ್ರಿ, ಇದು ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ನೋಡ್ರಿ, ಇಲ್ಲಿ ಇವಾಗ ಪೌಡ್ರ್ ಅಂದ್ರೆ ಇದು ಏನು gulabjamun ಪ್ಯಾಕೆಟ್ ಅವಲ್ರಿ, ಇದು ಇವಾಗ ಕಲಸ್ಕೋಬೇಕಲ್ರಿ, ಅಂದ್ರೆ ಚಂದ ನಾದ್ಕೋಬೇಕಲ್ರಿ ಉಂಡೆ ಕಟ್ಟಂಗ. ಅದಕ್ಕಲಾಗ ಇಲ್ಲಿ ನೋಡ್ರಿ, ಎರಡು ಕಟ್ ಮಾಡಿ ಇಟ್ಕೊಂಡಿನಿ. ಅವೆರಡು ಇಲ್ಲಿ ಒಂದು ಗಂಗಾಳ ತೊಗೊಂಡಿನಿ ದೊಡ್ಡದು, ಯಾಕಂದ್ರೆ ಕಲ್ಸಕ್ಕೆ ಈಜಿ ಆಗ್ತೈತೆ. ಅಂದ್ರೆ ಸಣ್ಣ ತೊಗೊಂಡೆ ಅಂದ್ರೆ ಎಲ್ಲ ಕಡೆ ಚೆಲ್ತೈತೆ, ದೊಡ್ಡ ತೊಗೊಂಡಿನಿ. ಎರಡು ಪ್ಯಾಕೆಟ್ ಒಳಗೆ ಇಷ್ಟು ಇಷ್ಟು ಅದ ನೋಡ್ರಿ. ಅಂದ್ರೆ ಇದು ದೊಡ್ಡ ತೊಗೊಂಬಂದಿದೆ ಅಂದ್ರೆ ಬಕ್ಕುಳು ಆತಾವ ಅಂತೇಳಿ ನಾನೇ ದೊಡ್ಡ ತೊಗೊಳಿಲ್ಲ, ಅದಕ್ಕೆ ಸಣ್ಣದೇ ತೊಗೊಂಡು ಬಂದೀನಿ. ಎರಡು ಸಣ್ಣ ಸಾಕಂತೇಳಿ. ಮತ್ತು ಅವಾಗ ಅವಾಗ ಯಾವಾಗಾರ ಮಾಡ್ಕೊಂಡು ತಿನ್ನಕ್ಕೆ ಬರ್ತದೆ, ಭಾಳ ಮಾಡಿರ್ಬಾರ್ದು ಅಂತೇಳಿ ಅಷ್ಟೇ ಎರಡೇ ತೊಗೊಂಡು ಬಂದೀನಿ. ನೋಡ್ರಿ, ಇಲ್ಲಿ ದೊಡ್ಡ ಗಂಗಾಳದಾಗೆ ಹಾಕ್ಕೊಂಡಿನಿ. ಇವಾಗ ಇದ್ರಾಗ ಇಲ್ಲಿ ಗಿಲಾಸ್ನಾಗ ಹಾಲ ಹರಿದು ಹಾಕೊಂಡೇನ್ರಿ. ಯಾಕಂದ್ರೆ ಪ್ಯಾಕೆಟ್ಲೆ ಹಾಕೊಲ್ತೇವಂದ್ರೆ ಚೆಲ್ ತಳ ಚೆಲ್ತಾವ ಅಂತೇಳಿ ಗಿಲಾಸ್ದಾಗ ಹಾಕೊಂಡು ಇಟ್ಕೊಂಡಿನಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಡು ನಾದ್ಕೋಬೇಕ್ರಿ. ಜಾಸ್ತಿ ಹಾಕೋಬಾರ್ದು ಹಾಲ, ಯಾಕಂದ್ರೆ ಅಷ್ಟು ಅಳಸಾಗ್ಬಿಡ್ತದಲ್ರಿ. ಅದಕ್ಕೆ ಇದು ಹಿಟ್ಟು ಜಲ್ದಿ ಅಳಸಾಗ್ತದ ಅಂಥೇಳಿ ಸ್ವಲ್ಪ ಸ್ವಲ್ಪ ಹಾಕೊಂಡು ಅಷ್ಟೇ ಮೀಡಿಯಮ್ದಾಗ ಕಲಸ್ಕೋಬೇಕ್ರಿ. ಇಲ್ಲಕಂದ್ರೆ ಭಾಳ ಅಳಸಾಯ್ತಂದ್ರೆ ಜಲ್ದಿ ಅಳಸಾತದ್ರಿ ಇದು ಹಿಟ್ಟ. ಗಟ್ಟಿನ ಆದ ಇಟ್ಕೋತೇವಲ್ರಿ, ಅದಕ್ಕೆಲ್ಲ ಜಲ್ದಿ ಅಳಸಾತದ. ಮೆತ್ತಗೆ ನಾದ್ಕೋಬೇಕ್ರಿ ಹಿಟ್ಟ. ಎಷ್ಟು ಮೆತ್ತಗೆ ಮಾಡೋದು ನಾದ್ಕೋತೇವಲ್ಲ ಅಷ್ಟು ಮೆತ್ತಗೆ ಉಂಡೆ ಬರ್ತಾವ್ರಿ. ಅಂದ್ರೆ ಅಷ್ಟು ರೌಂಡ್ ರೌಂಡಾಗಿ ಬರ್ತಾವ, ಗೋಲ್ ಗೋಲಾಗಿ. ಇಲ್ಲಿಕಂದ್ರೆ ಅಷ್ಟು ಉಂಡೆ ಮಾಡೋ ಮತ್ತೆ ಎಲ್ಲ ಬಿರುಕು ಬಿರುಕು ಬಿಡ್ತಾವ್ರಿ. ಬಿರುಕು ಬಿರುಕು ಬಿಟ್ಟು ಅಂದ್ರೆ gulabjamun ಯಾರ್ಯಾರು ಮಾಡ್ಯಾರ ಅವ್ರಿಗೆ ಗೊತ್ತಿರ್ತಾವ, ಬಿರುಕು ಬಿರುಕು ಬಿಟ್ಟು ಅಂದ್ರೆ gulabjamun ಹೊಡಿತಾವ ಅಂತೇಳಿ. ಅದಕ್ಕೆಲ್ಲ ಚಂದ ಅದಕ್ಕೆ ಮಿದ್ದಿ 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 ನಾದ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡು ನಾದ್ಕೊಳಕತ್ತೀನಿ ನೋಡ್ರಿ ನಾ ಈಗ. ಎರಡು ಸಲ ಮಾಡಿನಲ್ರಿ, ಎರಡು ಸಲನೂ ಹಾಳಾಗೈತಿ. ಅಂದ್ರೆ ಭೀ ಹಾಳಾದ್ರ ಭೀ ಅವಕ್ಕೇನು ಒಕ್ಕಟ್ಟಿಲ್ರಿ, ನಾವು ಹಾಗೆ ತಿಂತೀವಿ. ಈ ಸಲ ನೋಡಮ್ರಿ ಹ್ಯಾಂಗಾತ ಅಂತೇಳಿ. ಈ ಸಲ ಚಂದ ಆತ ಅನ್ಕೋತೀನಿ. ಅದೆಲ್ಲ ನಾನು ಚಂದ ಟ್ರೈ ಮಾಡತ್ತೀನಿ ರೀ, ಚಂದ ಆಲತ್ತೇಳಿ. ಚಂದ ಆಲಪ್ಪ ದೇವ್ರಿ ಅಂತ ಅನ್ಕೋತೀನಿ ರೀ. ಯಾಕಂದ್ರೆ ಎರಡು ಸಲ ಹಾಳು ಮಾಡಿನಲ್ರಿ, ಹಾಳು ಮಾಡಿದ್ರೆ ತಿಂತೀವಿ ಬಿಡ್ರಿ ಅವೇನು. ಅಂದ್ರೆ ಚಂದ ಅದ ಅಂದ್ರೆ ನಮ್ಗೆ ಏ ನನಗೆ gulabjamun ಬರ್ತಾವಲ್ಲ ಅನ್ನಿಸ್ತದ್ರಿ. ಅದಕ್ಕಲ್ಲಿಗೆ ಈ ಸಲನೂ ನೋಡಮ್ ಮಾಡ್ಬೇಕಂತೇಳಿ ಸಣ್ಣ ಪ್ಯಾಕೆಟೇ ತೊಗೊಂಡು ಬಂದೀನಿ ರೀ. ಈ ಸಲ ಚಂದ ಅದಂದ್ರೆ ಮತ್ತೆ ಮುಂದಿನ ಸಲ ದೊಡ್ಡ ಪ್ಯಾಕೆಟ್ ತಂದೆ ಮಾಡ್ತೀನಿ ರೀ, ನಮ್ಮ ಊರಾಗ ಹೋಗೋಣ. ಇಲ್ಲಿ ನೋಡ್ರಿ, ನಾ ಈ ರೀತಿ ಇವಾಗ ಕಲಸ್ಕೊಂಡಿನಿ. ಇನ್ನ ಈ ರೀತಿ ಬಿರುಕ್ ಬಿರುಕ್ ಬಿಡಾಕತ್ತದ. ಇದಕ್ಕೆ ಏನು ಮಾಡ್ಬೇಕಂದ್ರೆ, ಇನ್ನ ಇದು ಎಷ್ಟು ಹಿಂಗೆ ಮೆತ್ತಗೆ ಎಣ್ಣೆಗತ್ಲೆ ಕಾಣ್ತದಲ್ಲ, ಅಂದ್ರೆ ನಾವೇನು ಈಗ ಚಪಾತಿ ಗೋಧಿ ಹಿಟ್ಟ ಎಣ್ಣೆ ಹಚ್ಚಿ ಮಿದ್ತೇವಲ್ರಿ, ಆ ರೀತಿ ಮಿದ್ಕೋಬೇಕ್ರಿ ಇದಕ್ಕೆ. ಯಾಕಂದ್ರೆ ಇದು ಫುಲ್ ಎಣ್ಣೆ ಎಣ್ಣೆ ಬಿಡ್ತದ್ರಿ. ಅದ್ರ ಕಾಲಾಗೆ ಇದು ಅಂದ್ರೆ ಫುಲ್ ಎಣ್ಣೆ ಎಣ್ಣೆ ಬಿಡ್ತದ ಅಂತೇಳಿನೇ ಇದಕ್ಕೆ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಭಾರ ಹಾಕಿ ಹಾಕಿ ಮಿದ್ಬೇಕ್ರಿ. ನಿಮಗೆ ಇದು ನನಗಂತೂ ಇದು ಗೊತ್ತಾಗಲ್ರಿ ಭಾಳ gulabjamun ಮಾಡೋದು. ಅಂದ್ರೆ ನಾನು ಮಾಡತ್ತೇನೆ ರೀ.
ನನಗೆ ಅವಾಗ ಅವಾಗ ನಮ್ಮ ಮನೆ ಬಾಜುಕಿನವ್ರು ಹೇಳ್ತಿರ್ರಿ, ಅಲ್ಲಿ ನಮ್ಮ ಪರಿಚಯ ಇರೋರು, ಅದು ಚಂದ ಮಿದ್ರ ಅಂದ್ರೆ gulabjamun ಸರಿ ಬರ್ತಾವ ಅಂತೇಳಿ. ನೋಡ್ರಿ, ಈ ರೀತಿ ಮಿದ್ಕೊಳಗತ್ತೀನಿ ನೋಡ್ರಿ ನಾ ಇವಾಗ. ಇದಕ್ಕೆ ಅಷ್ಟೇ ಮೀಡಿಯಮ್ದಾಗ ಮಿದ್ದಿ ಮಾಡಿ ಅಷ್ಟು ಒಂದು ಸ್ವಲ್ಪ ಮೆತ್ತಗಾಗನ ಇಟ್ಟು ಬಿಡ್ತೀನಿ ರೀ. ಇಟ್ಟು ಇದೊಂದು ಸ್ವಲ್ಪ ಒಂದು 5 ನಿಮಿಷ ನೆನಿಬೇಕಲ್ರಿ. ನೆನೆದಾಗನ ಆಟತನ ಒಂದು ಸ್ವಲ್ಪ ಪಾಕ ಮಾಡಿ ತಣ್ಣಗಾಲಕ್ಕೆ ಇಡ್ತೀನಿ ರೀ. ಯಾಕಂದ್ರೆ ತಣ್ಣಗೆ ಆಗ್ಬೇಕಲ್ರಿ ಪಾಕ. ಬಿಸಿ ಇರೋದ್ರಾಗ ಹಾಕಿದೆ ಅಂದ್ರೆ gulabjamun ಒಡಿತಾವತ್ರಿ. ಅದಕ್ಕೆ ಪಾಕ ತಣ್ಣಗಾಗನ ಹಾಕ್ಬೇಕಂತೇಳಿ ಇದು ಮಿದ್ಕೆರೆ ಪಾಕ ಮಾಡ್ತೀನಿ ರೀ ಮೊದಲ. ನೋಡ್ರಿ, ಇಲ್ಲಿ ಈ ರೀತಿ ಮಿದ್ಕೊಂಡು ಇಟ್ಕೊಳಕತ್ತೀನಿ. ಇದು ಇಟ್ಕೊಂಡ್ ಬಳಕ ಪಾಕ ಮಾಡ್ತೀನಿ ರೀ ಇವಾಗ ಇದು ಮಿದ್ದಿಟ್ಟು. ನೋಡ್ರಿ, ಇವಾಗ ಅಷ್ಟು ಮಿದ್ದಿಟ್ಕೊಂಡಿನಿ. ನೋಡ್ರಿ, ಒಂದು ಪ್ಯಾಕೆಟ್ ಹಾಲೊಳಗೆ ಅಷ್ಟೇ ಸ್ವಲ್ಪ ಹಾಲು ಹೋಗ್ಯಾವ, ಇನ್ನು ಇಷ್ಟು ಹಾಲು ಉಳ್ದಾವು. ಇವಾಗ ಇದಕ್ಕೆ ಒಂದು ಜರ ಮ್ಯಾಲೆ ಏನ್ರಿ ಮುಚ್ಚಿಟ್ಕೆರೆ ಪಾಕ ಮಾಡೋಣ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನಾನು ಸಕ್ರೆ ಹಾಕಿ ಇಟ್ಟೀನಿ ಬೋಗಣ್ಯಾಗ. ಇದಕ್ಕೆ ಅಂದಾಜ್ ಮೇಲೆ ನೀರು ಹಾಕೊಳಕತ್ತೀನಿ ರೀ. ಎಷ್ಟು ಹಾಕತ್ತಾರ ಅಂತೇಳಿ ನನಗೇನು ಅಷ್ಟು ಇದಾಗಿಲ್ಲ, ಅದಕ್ಕಲಾಗೆ ಅಂದಾಜ್ ಮೇಲೆ ಹಾಕೊಳಕತ್ತೀನಿ ರೀ. ಅರ್ಧ ಕಿಲೋ ಸಕ್ರೆ ಪೂರ ಹಾಕಿಲ್ರಿ, ಯಾಕಂದ್ರೆ ಸ್ವಲ್ಪ ಅದಲ್ರಿ ಹಿಟ್ಟ, ಅದಕ್ಕೆಲ್ಲ ಪೂರ ಏನು ಹಾಕಿಲ್ಲ. ನೋಡ್ರಿ, ಒಂದು ಚರಿಗ್ಯಾಗ ಇಷ್ಟು ನೀರು ಇಟ್ಟಿನಿ ನಾ. ಇಲ್ಲಿ ನೋಡ್ರಿ, ಒಂದು ಅರ್ಧ ಕಿಲೋ ಸಕ್ಕರೆ ಇನ್ನ ಇಷ್ಟು ಸಕ್ಕರೆ ಐತೆ ನೋಡ್ರಿ. ನಾ ಇಷ್ಟು ಸಕ್ಕರೆ ಇಟ್ಟಿನಿ, ಇಷ್ಟು ಉಳ್ದದ ನೋಡ್ರಿ ಇನ್ನ ಸಕ್ಕರೆ ಅರ್ಧ ಕಿಲೋದಾಗ. ಇದಕ್ಕೆ ಇವಾಗ ಗ್ಯಾಸ್ ಒಟ್ಟಿಷ್ಟು ಈ ರೀತಿ ತಿರುಗಾಡ್ಬೇಕ್ರಿ. ಅಂದ್ರ ಸಕ್ಕರೆ ಕರಗತನ ಈ ರೀತಿ, ಪಾಕ ಬಿಡತನ ಈ ರೀತಿ ಇದು ಮಾಡ್ಬೇಕು ನೋಡ್ರಿ. ತಿರ್ಗಾಡ್ಸ್ರಿ ಅಂದ್ರೆ ಜಲ್ದಿ ಸಕ್ರಿನೂ ಕರಗ್ತದ, ಪಾಕನೂ ಆಗ್ತದ್ರಿ. ನೋಡ್ರಿ, ಕಮೆಂಟ್ ಮಾಡಿ ಹೇಳ್ರಿ gulabjamun ಹೆಂಗೆ ಮಾಡೋದಂತೇಳಿ ನನಗೆ. ಇದಕ್ಕೆ ಹಿಂಗೆ ತಿರುಗಾಡ್ಬೇಕು ನೋಡ್ರಿ, ಯಾಕಂದ್ರೆ ಜಲ್ದಿ ಕರಗ್ತದ. ಅದಕ್ಕಲಾಗೆ ಚಮಚ ಎತ್ತೊಂದು ನಾ ಜಲ್ದಿ ಕರಗಕಲಾಗ ತಿರುಗಾಡತ್ತೀನಿ. ಪಾಕನೂ ಜಲ್ದಿ ಆಗ್ತದ, ಆಟತನ ಹಿಟ್ಟತ ನೆನೀತದ. ಪಾಕ ಮಾಡಿಟ್ಟು ಆಮೇಲೆ ಹಿಟ್ಟು ತೊಗೊಂಡು ಉಂಡೆ ಕಲ್ಸ್ಕೋತೀನಿ, ಅಂದ್ರೆ ಉಂಡೆ ಕಟ್ಕೋತೀನಿ ರೀ ಅವೆಲ್ಲ ರೌಂಡ್ ರೌಂಡಾಗಿ. ನೋಡ್ರಿ, ಇಲ್ಲಿ ಅಷ್ಟು ಸಕ್ರೆ ಕರಗ್ಯದ. ಇವಾಗ ಕುದಲಾಗತ್ತದ್ರಿ. ಇದು ಕುದ್ದು ಕುದ್ದು ಪಾಕ ಬಿಡ್ಬೇಕಲ್ರಿ, ಇನ್ನ ಪಾಕ ಬಿಟ್ಟಿಲ್ಲ ನೋಡ್ರಿ. ಇನ್ನ ಪಾಕ ಬಿಟ್ಟಿಲ್ರಿ, ಇನ್ನ ಪಾಕ ಬಿಡಬೇಕು. ಇದು ಇವಾಗ ಕುದ್ದು ಕುದ್ದು ಪಾಕ ಬಿಡ್ತದ ನೋಡ್ರಿ. ಇನ್ನ ಇವಾಗ ಜಸ್ಟ್ ಸಕ್ಕರೆ ಕರಗ್ಯದ, ಇನ್ನ ಕುದ್ಲಿಗತ್ತದ. ಇನ್ನೊಂದು ಸ್ವಲ್ಪದಾಗ ಅಷ್ಟು ಕುದ್ದು ಕುದ್ದು ಪಾಕ ಬಿಡ್ತದ್ರಿ, ಇನ್ನ ಪಾಕ ಬಿಟ್ಟಿಲ್ಲ. ಕೈಗೆ ಈ ರೀತಿ ಅಂಟ್ಕೊಂಡ್ರೆ ಗೊತ್ತಾಗ್ತದ್ರಿ, ಇನ್ನ ಅಂಟ್ಕೊಳಗ್ಯದ. ನೋಡ್ರಿ, ಇಲ್ಲಿ ಪಾಕ ಅಂತೂ ರೆಡಿ ಐತ್ ನೋಡ್ರಿ. ಇಲ್ಲಿ ನೋಡ್ರಿ, ಕೈಗೆ ಜಿಗಟ್ ಜಿಗಟ್ ಅಂತ ಅಂದ್ರೆ ಇಲ್ಲಿ ಸ್ವಲ್ಪ ಇದು ಹತ್ತಾಗತ್ತದ್ರಿ. ಪಾಕ ಅಂಟ್ಕೊಳಗತ್ತದ. ಕೈಗೆ ಅಂಟ ಅಂಟ ಹತ್ಲತ್ತಲ್ರಿ. ಇವಾಗ ಬರ್ರಿ, ಆಯ್ತು ನೋಡ್ರಿ. ಇವಾಗ ಒಂದ್ ಸ್ವಲ್ಪ ಉಂಡಿ ಕಟ್ಟಿ ಇದು ಆರ್ಲಕ್ ಇಡಾನು, ಆ ಕಡೆ ಉಂಡಿ ಕಟ್ಟನತ್ತ. ನೋಡ್ರಿ, ಇಲ್ಲಿ ಹಿಟ್ಟ ಎಷ್ಟ್ ಚಂದ ಆಗ್ಯದ ಅಂತೇಳಿ, ಈ ರೀತಿ ಆಗೈತೆ ನೋಡ್ರಿ. ಇದಕ್ಕೆ ಇವಾಗ ಸಣ್ಣ ಸಣ್ಣ ಉಂಡಿ ಕಟ್ಕೋತೀನಿ ರೀ. ಕೈಯಿಂದ ಭಾರ ಹಾಕಿ ಉಂಡಿ ಕಟ್ಕೋಬೇಕ್ರಿ, ಯಾಕಂದ್ರೆ ಭಾರ ಬಿತ್ತಂದ್ರೆ ಉಂಡಿ ರೌಂಡಾಗಿ ಚಂದ ಬರ್ತಾವು, ಇಲ್ಲಿಕಂದ್ರೆ ಬಿರುಕು ಬಿರುಕು ಬಿಡ್ತಾವ್ರಿ. ಅಂದ್ರೆ ಹಿಂಗೆ ಪದ್ರ ಪದ್ರ ಉಚ್ಚ ಬೀಳ್ತಾವು. ಅದಕ್ಕರೆಗೆ ಭಾರ ಹಾಕಿ ಉಂಡಿ ಕಟ್ಲಾಗತ್ತೀನಿ ನೋಡ್ರಿ ನಾ.
ಫುಲ್ ರೌಂಡಾಗಿ ಕಟ್ಕೋಬೇಕ್ರಿ ಅವಕ್ಕ. ಒಂಚೂರು ಎಲ್ಲಿ ಇದಾಗಬಾರ್ದು, ಇಲ್ಲಿಕಂದ್ರ ಒಡೆದು ಹೋಗ್ತಾವ್ರಿ ಅವು. ಅದಕ್ಕರಿಗೆ ಭಾರಾಗಿ ತಿದ್ದಿ ಅಂದ್ರೆ ಫುಲ್ ರೌಂಡಾಗಿ ಕಟ್ಕೊಳಕತ್ತೀನಿ ನೋಡ್ರಿ. ಇಲ್ಲಿ ಹ್ಯಾಂಗೆ ರೌಂಡಾಗಿ ಬಂತಂತೇಳಿ ಈ ರೀತಿ ರೌಂಡಾಗಿ ಕಟ್ಕೋಬೇಕು ನೋಡ್ರಿ. ಎಲ್ಲಾನು ಹಂಗೆ ಕಟ್ಕೋಬೇಕ್ರಿ, ಅಷ್ಟೇ ಸಣ್ಣ ಸಣ್ಣ ಕಟ್ಕೊಳಕತ್ತೀನಿ. ಮತ್ತು ಇವು ಎಣ್ಣೆ ಕರ್ದೇವು ಅಂದ್ರೆ ದಮ್ ದಮ್ ಆತಾವ್ರಿ. ಅದಕ್ಕಲ್ಲೇ ಫಸ್ಟಿಗೆ ಕಟ್ಕೊಂಬತ್ತಿಗೆ, ಉಂಡೆ ಕಟ್ಕೊಂಬತ್ತಿಗೆ ಸಣ್ಣ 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 ಕಟ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಇದೇ ರೀತಿ ಹೊಸು ಉಂಡೆ ಕಟ್ಕೋತೀನಿ ನೋಡ್ರಿ ಇವಾಗ. ಇವೆರಡು ಕಟ್ಕೊಂಡಿನಿ, ಇವು ಹೊಸು ಇದೇ ರೀತಿ ಕಟ್ಕೋಬೇಕ್ರಿ, ಸಣ್ಣ ಸಣ್ಣನೇ ಕಟ್ಕೋತೀನಿ. ಬರ್ರಿ, ಈ ರೀತಿ ಉಂಡೆ ಕಟ್ಕೊಳ್ಳೋಣ ಇವಕ್ಕೆ ಮೊದಲು ಹೊಸು. ನೋಡ್ರಿ ಇಲ್ಲಿ ಎಷ್ಟಾಗ್ಯಾವ ಅಂಥೇಳಿ ಅಷ್ಟು ಎಲ್ಲ ಉಳ್ಳಿ ಎಲ್ಲ ಮಾಡೀನಿ. ಇವಾಗ ಇವಕ್ಕೆ ಎಣ್ಣೆ ಕಾವಿಗಿಟ್ಟಿನಿ. ಬರ್ರಿ, ಇವಾಗ ಎಣ್ಣೆ ಕಾಯ್ದದ ನೋಡ್ಕೆರೆ ಇವೆಲ್ಲ ಕರಿಯನತ್ತ ಕೆಂಪಗಾಗಿ. ನೋಡ್ರಿ ಇಲ್ಲಿ ಇವಾಗ ಎಣ್ಣೆ ಕಾಯ್ದದ, ಯಾವಾಗ ಕಾಯ್ದಕ್ಕೆ ಇಟ್ಟಿನಲ್ರಿ. ಇವಾಗ ಇವೇನವಲ್ರಿ, ಇವು ಹಾಕೋತೀನಿ ರೀ ಚಾಣ್ಯಾಗ. ಯಾಕಂದ್ರ ಅಲ್ಲಿ ತಳ ಹಾಕದಂದ್ರ ಹತ್ಕೊಂಡ್ಕೆರೆ ಅಷ್ಟು ಇದಾತ ಅಂತೇಳಿ ಚಾಣ್ಯಾಗ ಹಾಕೊಂಡೇನ್ರಿ. ಚಾಣ್ಯಾಗ ಹಾಕೊಂಡು ಈ ರೀತಿ ಮಾಡ್ಕೊಳಕತ್ತೀನಿ ನೋಡ್ರಿ ಕೆಂಪಗಾಗಿ. ಒಂದ್ ಸ್ವಲ್ಪ ಕರ್ಗಾದ್ರ ನಡಿತಾವ್ರಿ, ಯಾಕಂದ್ರ ಚಂದ ಕಾಣ್ತಾವು. ಅಷ್ಟೇ ನಾ ಮೀಡಿಯಮ್ದಾಗ ಕೆಂಪಾಗಿ ಕರ್ಗ ಮಾಡ್ಕೋತೀನಿ ರೀ. ನೋಡ್ರಿ ಇಲ್ಲಿ ಚಾಣ್ಯಾಗ ಇದೇ ಫಸ್ಟ್ ಟೈಮ್ ಈ ರೀತಿ ಹುರ್ಕೊಳಕತ್ತೀನಿ ರೀ. ಈ ರೀತಿ ಚಾಣ್ಯಾಗ ತಗೊಂಡು, ಯಾಕಂದ್ರ ದೊಡ್ಡದ ಚಾಣಿ ಐತೆ, ಹುರ್ಕೊಳಕತ್ತೀನಿ ರೀ. ನೋಡ್ರಿ ಇಲ್ಲಿ ಇವಾಗ ಈ ರೀತಿ ಅದು ನೋಡ್ರಿ. ಇವಾಗ ಇವು ತಕ್ಕೋತೀನಿ ನೋಡ್ರಿ. ಇವಾಗ ಭಾಳ ಏನ್ ಕರ್ಗ್ ಮಾಡ್ಕೊಳಲ್ಲ. ಇವ್ ಇನ್ನೊಂದ್ ಸ್ವಲ್ಪ ಇದು ಕಾಣ್ದಂಗ್ ಕಾಣತಾವ್ರಿ ಹಸಿ ಅಂತೇಳಿ ಅದಕ್ಕೆ ತಳಗ ಹಾಕೋತೀನಿ. ಗ್ಯಾಸ್ ಸ್ಲೋ ಅದಲ್ರಿ, ಇವಾಗ ಸ್ಪೀಡ್ ಇಟ್ಕೆರೆ ಅಷ್ಟು ಕೆಂಪಗಾಗಿ, ಅಂದ್ರೆ ಇನ್ನೊಂದ್ ಸ್ವಲ್ಪ ಕೆಂಪಗಾಗಿ ಹುರ್ಕೋತೀನಿ. ಮೊದಲೆಲ್ಲ ಅವಾಗ ಒಂದ್ಸಲ ಮಾಡಕ್ ಹೋಗಿ ಅಷ್ಟು ಕರ್ರ ಮಾಡಿಟ್ಟಿದ್ರಿ. ಭಾಳ ಅಂದ್ರ ಭಾಳ ಕರ್ಗಾಗಿವು. ಇವು ಒಂದ್ ಸ್ವಲ್ಪ ಅಷ್ಟೇ ಮೀಡಿಯಮ್ದಾಗ ಇದು ಮಾಡ್ತೀನಿ ನೋಡ್ರಿ. ಎಷ್ಟ್ ಚಂದ ಇದು ಆಲತ್ತ ಅಂತೇಳಿ. ಫಸ್ಟಿಗೆ ಎಣ್ಣೆ ಕಾದದೇನಿಲ್ಲತ್ತೆ, ಅದಕ್ಕಲ್ಲೇ ಥೋಡೆ ಹಾಕಿನಿ, ಆಮೇಲೆ ಜಾಸ್ತಿ ಹಾಕೊಂಡ್ರೆ ನಡೀತದ. ಇವಾಗ ನೋಡ್ರಿ, ಇವು ತಕ್ಕೋತೀನಿ, ಇದಕ್ಕಂದ್ರ ಭಾಳ ಅಂದ್ರ ಭಾಳ ಕರ್ಗಾಗ್ಬಿಡ್ತಾವು. ನೋಡ್ರಿ ಇಲ್ಲಿ ಈ ರೀತಿ ಹುರ್ಕೊಂಡಿನಿ ಎಣ್ಣೆಯಾಗ, ಪ್ಲೇಟ್ದಾಗ ತಕ್ಕೋತೀನಿ ರೀ. ಇವಾಗ ಮತ್ತೊಂದು ಹಾಕ್ತೀನಿ ರೀ. ಇವಾಗ ಈಗ ಈ ಸಲ ಜಾಸ್ತಿ ಹಾಕ್ತೀನಿ, ಯಾಕಂದ್ರೆ ಎಣ್ಣೆ ಕಾಯ್ದಿರ್ತದಲ್ರಿ, ಅದಕ್ಕೆ ಜಾಸ್ತಿ ಹಾಕೋತೀನಿ. ಇವಿಸು ಆಮೇಲೆ ಹಾಕೋತೀನಿ ರೀ, ಇವಿಸು ಆಗಣ. ಆಗ ಎಣ್ಣೆ ಕಾಯ್ದಿರುತ್ತೆ, ಅದಕ್ಕಲ್ಲಿ ನಾಲ್ಕೈದು ಹಾಕೊಂಡಿನ್ರಿ. ಈ ಸಲ ಬೊಕ್ಕಳ ಹಾಕೊಂಡ್ಕೆರೆ ಜಲ್ದಿ ಹುರ್ಕೋತೀನಿ. ಅವಿಷ್ಟು ಹಾಕೊಂಡು ಆಮೇಲೆ ಹುರ್ಕೋತೀನಿ. ಕೆಂಪಗಾಗಂಗ ಹುರ್ಕೋಬೇಕು ನೋಡ್ರಿ ಈಗ. ಅಂದ್ರ ಫುಲ್ ಅವು ಹ್ಯಾಂಗ ಹುರ್ಕೊಂಡಿವಲ್ಲ ಅದೇ ಕಲರ್ ಹೋಗ ಹುರ್ಕೋತೀನಿ ರೀ. ಇಲ್ಲಿಕಂದ್ರ ಕಲರ್ ಚೇಂಜ್ ಚೇಂಜ್ ಆಗ್ಬಿಡ್ತಾವ್ರಿ. ಇಲ್ಲಿಕಂದ್ರ ಈ ಕೆಂಪಗ ಅಂತೇಳಿ ಇದೇ ರೀತಿ ತೆಗ್ದೆ ಅಂದ್ರ ಹಸಿ ಬಿಸಿ ಇರ್ತಾವ್ರಿ. ಅದಕ್ಕರಿಗೆ ಕರ್ಗಾಗಂಗ ಹುರ್ಕೊಂಡ್ ತೆಗಿತೀನಿ.
ಇವಾಗ ನೋಡ್ರಿ, ಇವಿಷ್ಟು ತಕೊಂಡ್ಬಿಡ್ತೀನಿ. ಈ ಸಲ ಇವು ಒಂದು ಸ್ವಲ್ಪ ಕೆಂಪಗಾಗ್ಯಾವ್ರಿ, ಯಾಕಂದ್ರ ಅವು ಎಣ್ಣೆ ಒಂದು ಸ್ವಲ್ಪ ಜಾಸ್ತಿದಾಗ ಬಿಟ್ಟಲ್ರಿ, ಅದಕ್ಕಲ್ಲಿ ಒಂದು ಸ್ವಲ್ಪ ಕರ್ಗಾಗ್ಬಿಟ್ಟಾವು. ಅಷ್ಟೇ ಮೀಡಿಯಮ್ದಾಗ ಆತಾವ್ರಿ. ಈಗ ತಕೊಂಡು ಇವಾಗ ಪಾಕದಾಗ ಹಾಕೋತೀನಿ ರೀ ಇವಕ್ಕ. ನೋಡ್ರಿ, ಇಲ್ಲಿ ಅಷ್ಟು ಈ ರೀತಿ ಕೆಂಪಗಾಗಿ ಹುರ್ಕೊಂಡಿನಲ್ರಿ. ಫಸ್ಟಿಗೆ ಏನು ಹಾಕಿದಲ್ಲ, ಇವೇ ಎಷ್ಟು ಒಂದು ಸ್ವಲ್ಪ ಕರ್ಗಾಗ್ಯಾವ, ಭಾಳ ಏನು ಕರ್ಗಾಗಿಲ್ಲ. ಈ ರೀತಿ ಹುರ್ಕೊಂಡು ನೋಡ್ರಿ, ಇವಕ್ಕೆ ಇವಾಗ ಪಾಕದಾಗ ಹಾಕೋತೀನಿ. ಪಾಕ ಒಂದು ಸ್ವಲ್ಪ ಆಗಿ ಆರೈತ್ರಿ, ಅಷ್ಟೇ ಮೀಡಿಯಮ್ದಾಗ ಬಿಸಿ ಐತಿ. ಇವು ಇವಾಗ ಹಾಕ್ಯಾರೆ ಇದಕ್ಕೆ ಒಂದು ಸ್ವಲ್ಪ ತಿರುಗಾಡ್ತೀನಿ. ಪಾಕದಾಗ ನೆನೆದ ಬಳಕ ಆಮೇಲೆ ಒಂದು 5 ನಿಮಿಷ ಬಿಟ್ಟು ನೋಡಮ್ರಿ, ಆವಾಗ ನೆಂದಿರ್ತಾವ ಫುಲ್ಲ. ಇನ್ನು ಹಾಕಿದಗಳಿಗೆರೆ ನೆನೆಲ್ರಿ, ಇನ್ನೊಂದು ಸ್ವಲ್ಪ ನೆನಿಬೇಕು. ಇದಕ್ಕೆ ಇವಾಗ ಮ್ಯಾಲ ಮುಚ್ಚಿಕೆರೆ ಬಿಟ್ಬಿಡಮ್ರಿ, 5 ನಿಮಿಷ ಆಗನ ನೆನಿತಾವು. ನೋಡ್ರಿ, ಇಲ್ಲಿ ಊಟಕ್ಕಂತೇಳಿ ರೈಸ್ ಮಾಡಿದ್ದೇವಲ್ಲ, ಅದು ಇನ್ನೂ ಊಟ ಮಾಡಿಲ್ಲ ನೋಡ್ರಿ. ಬರ್ರಿ, ಇವಾಗ ಒಂದು ಸ್ವಲ್ಪ ಊಟ ಮಾಡೋನು. ಯಾಕೆ ಅನ್ನ ಜಾಸ್ತಿನೇ ಅದ ರೀ, ಯಾಕಂದ್ರೆ ರಾಯಣ್ಣ ನಾವೆಲ್ಲ ಅನ್ನನೇ ಉಣ್ತೀವಲ್ರಿ, ಅದಕ್ಕೆ ಅನ್ನ ಜಾಸ್ತಿ ಮಾಡೀನಿ. ನೋಡ್ರಿ, ಇಲ್ಲಿ ಇಷ್ಟು ಹಪ್ಪಳ ಹುರ್ದೇವಲ್ರಿ. ಸುಮ್ ದುಕಾನ್ದಾನೆ ಯಾಕತ್ತೆ, ಮನ್ಯಾಗೆ ಅಷ್ಟೇ ಹುರ್ದೇವು ಅಂದ್ರೆ ಮನ್ಯಾಗ ಅಷ್ಟೇ ಎಣ್ಣೆ ಇರಲ್ಲ, ದುಕಾನ್ದಾಗ ಭಾಳ ಎಣ್ಣೆ ಇರ್ತಾವಲ್ರಿ. ಅದಕ್ಕೆ ಮನ್ಯಾಗೆ ಹಪ್ಪಳ ಹುರ್ದೇನ್ರಿ ರಾಯಣ್ಣಗಳಿಗೆ ಅಂತೇಳಿ. ಹಪ್ಪಳ ನೋಡಿ ನನಗೆ ಊಟ ಮಾಡಂಗೆ ಆಲತ್ತದ್ರಿ ಇವಾಗ. ರಾಯಣ್ಣಗಳ್ನು ಇನ್ನೂ ಊಟ ಮಾಡಿಲ್ಲ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಮತ್ತು ಊಟ ಮಾಡಿ ಸಿಗ್ತೀನಿ ರೀ ನಿಮ್ಗೆ. ಅಷ್ಟೊತ್ತನ gulabjamun ನೆಂದಿರ್ತಾವು. ನೋಡ್ರಿ ಫ್ರೆಂಡ್ಸ್, ಜಸ್ಟ್ ಇನ್ನಾಗ ಊಟ ಮಾಡಿ ಜಾಮೂನ್ ನೋಡಕ್ಕೆ ಬಂದೀನಿ ರೀ ನಾ ಇಲ್ಲಿ ಮೆತ್ತಗಾಗ್ಯಾವ ಅಂಥೇಳಿ. ನೋಡ್ರಿ, ಇಲ್ಲಿ ಜಾಮೂನ್ ಮೆತ್ತಗಾಗ್ಯಾವ ಅನ್ಕೋತೀನಿ. ಫುಲ್ ಇವು ಒಂದು ರಾತ್ರಿನ ಅಂದ್ರೆ ಇನ್ನೂ ಮೆತ್ತಗಾತಾವ್ರಿ. ನಾ ಇಲ್ಲಿ ನಿಮಗೆ ತೋರಿಸ್ಬೇಕಂತೇಳಿ ಒಂದು 5 ನಿಮಿಷ ಬಿಟ್ಟು ತೋರ್ಸತ್ತೀನಿ. ಜಸ್ಟ್ ಇನ್ನಾಗೆ ಊಟ ಮಾಡಿನಲ್ರಿ, ಅದಕ್ಕೆ ಒಂದೆರಡು gulab jamun ಅದ ತಿನ್ಬೇಕಂತೇಳಿ ಹಾಕೊಳತ್ತೀನಿ ನೋಡ್ರಿ. ಒಂದು ರಾತ್ರಿ ಫುಲ್ ನೆಂದು ಅಂದ್ರೆ ಭಾಳ ಚಂದ ಆತಾವ್ರಿ. ಇವು ಅಷ್ಟೇ ಮೀಡಿಯಮ್ದಾಗ ನೆಂದವು ನೋಡ್ರಿ. ಇಲ್ಲಿ ಇದ್ರಾಗ ಒಂದಿಷ್ಟು ಹಾಕೊಂಡಿನಿ. ರಾಯಣ್ಣ ಎಲ್ಲರೂ ತಿಂತಾರ, ನನ್ನ ಅಷ್ಟು ಮಂದಿಗೆ ಒಂದ್ರಾಗೆ ಹಾಕೊಂಡಿನಿ ನೋಡ್ರಿ. ನೋಡ್ರಿ, ಇಲ್ಲಿ ಎಷ್ಟು ಚಂದ ಆಗ್ಯಾವ ಅಂತೇಳಿ ಒಂದು ಒಡೆದು ನೋಡ್ತೀನಿ ರೀ, ನೆಂದವೇನಿಲ್ಲ ಅಂತೇಳಿ. ನೆಂದವ್ರಿ ನೋಡ್ರಿ ಇಲ್ಲಿ. ಆದ್ರೆ ಇನ್ನೊಂದು ಸ್ವಲ್ಪ ನೆನಿಬೇಕ್ರಿ, ಒಂದು ಸ್ವಲ್ಪ ಇದಾಗ್ಯಾವ, ನೆಂದವ ನೋಡ್ರಿ. ನೋಡ್ರಿ, ಇವರು ಇಲ್ಲೇ ನಿಂತಾರ, ರಾಯಣ್ಣ ರಾಧಿಕಾ ನೋಡತ್ತಾರ ಕೊಡು ಅಂತೇಳಿ. ನಿಮ್ಗೆ ಬೇಕು? ಊಟ ಮಾಡಿ ತಿಂತೀರಲ್ಲ, ತಿತ್ತಾರತ್ರಿ, ಅದಕ್ಕದೇ ಇಲ್ಲಿ ಹಾಕೊಂಡು ಇಟ್ಕೊಂಡಿನಿ. ಇಲ್ಲಿ ನೋಡ್ರಿ, ನಾವು ಇಲ್ಲಿ ಜಾಮೂನ್ ತಿನ್ನಕ್ ಬಂದ್ರ ನಮ್ ರಚ್ಚು ಏನ್ ಮಾಡತ್ತಾಳ ಅಂತೇಳಿ. ಏ ರಚ್ಚು, ಏ ರಚ್ಚು, ಆಕಿ ಕಾಲ್ ಬಲ್ ಬಂದ್ ಎಲ್ಲ ಉಳ್ಳಾಗಡ್ಡಿ ಎಲ್ಲ ಕೆಡವ್ಕೆರೆ ಉಳ್ಳಾಗಡ್ಡಿ ತಗೊಂಡ್ ಕೂತಾಳ ನೋಡ್ರಿ, ಆಡತಾಳ್ರಿ. ಹಾಯ್ ಬೇಡ ರಚ್ಚು ಎಲ್ಲರಿಗೆ. ನಾವೆಲ್ಲರೂ ಖಾರ ಉಂಡಿವಲ್ರಿ, ಅದಕ್ಕೆ ರಚ್ಚುಗತ್ತೇಳಿ ಒಂದ್ ಸ್ವಲ್ಪ ರಸ ಹಾಕ್ಲಾಗತ್ತೀನಿ ಆಕಿನ ಬಾಯಾಗ. ಆಕೆ ನೋಡ್ರಿ ತಿನ್ನತ್ತಾಳ, ಹಿಂಗೆ ಮಾರಿ ಇದು ಮಾಡತ್ತಾಳ.
ಇಲ್ಲಿ ನೋಡ್ರಿ, ಇವ್ರಿಬ್ರು ಇಲ್ಲೇ ಕೂತಾರ, ರಾಯಣ್ಣ ರಾಧಿಕಾ. ಇಲ್ಲಿ ತಿನ್ನಕ್ಕೆ ಕೊಟ್ಟೀನಿ ರೀ ಅವ್ರಿಗೆ, ತಿನ್ನತ್ತಾರ. ರಚ್ಚುನು ನಾನು ಬರ್ಬೇಕಂತ ಆಕಿನೂ ಓಡ್ ಹೊಂಟಾಳ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೆ ನಾಳೆ ಸಿಗ್ತೀರಿ. ಎಲ್ಲರಿಗೂ ಬಾಯ್.